ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಸೀತಾದೇವಿಯು ರಾವಣನಿಗೆ ತಮ್ಮ ವೃತ್ತಾಂತವನ್ನು ಹೇಳಿದ್ದು ಎಂಬ 47ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯತಿವೇಷದಿಂದಿದ್ದ ರಾವಣನು ಸೀತೆಯ ವೃತ್ತಾಂತವನ್ನು ಪುನಃ ಕೇಳಲು ಸೀತಾದೇವಿಯು ತನ್ನ ಸ್ಥಿತಿಯನ್ನು ಯಥಾರ್ಥವಾಗಿ ಹೇಳದಿದ್ದರೆ ಬ್ರಾಹ್ಮಣನ ಶಾಪವು ಬರುವುದೆಂದೆಣಿಸಿ ಆತನನ್ನು ಕುರಿತು ಈ ರೀತಿಯಲ್ಲಿ ವಿಜ್ಞಾಪಿಸಿದಳು. ಹೇ ಬ್ರಾಹ್ಮಣ, ನಾನು ಮಿಥಿಲಾಪುರಿಗೆ ಪತಿಯಾದ ಜನಕರಾಜನ ಮಗಳು. ನನ್ನ ಹೆಸರು ಸೀತೆ. ನಾನು ಶ್ರೀರಾಮನ ಪಟ್ಟದ ರಾಣಿ. ನಾನು ಆತನನ್ನು ವಿವಾಹವಾಗಿ ಅಯೋಧ್ಯ ಪಟ್ಟಣಕ್ಕೆ ಹೋಗಿ ಇಕ್ಷ್ವಾಕು ವಂಶ ಕುಲ ತಿಲಕನಾದ ದಶರಥ ರಾಜನ ಮನೆಯಲ್ಲಿ ಸಕಲ ಐಶ್ವರ್ಯಗಳುಳ್ಳವಳಾಗಿ ಸಮಸ್ತ ಭೋಗಗಳನ್ನು ಅನುಭವಿಸಿಕೊಂಡು 12 ವರುಷಗಳಿದ್ದೆನು. 13ನೆಯ ವರುಷದಲ್ಲಿ ನನ್ನ ಮಾವನಾದ ದಶರಥ ರಾಜನು ತನ್ನ ಜ್ಯೇಷ್ಠ ಪುತ್ರನಾದ ಹಾಗೂ ನನ್ನ ಪತಿಯಾದ ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಬೇಕೆಂದೆಣಿಸಿ ತಕ್ಕ ಸಿದ್ಧತೆಯನ್ನು ಮಾಡಿದನು. ಆ ಸಮಯದಲ್ಲಿ ದಶರಥ ರಾಜನಿಗೆ ಕಿರಿಯ ಪತ್ನಿಯಾದ ಕೈಕೇಯಿ ದೇವಿಯು ದೇವಾಸುರ ಯುದ್ಧದಲ್ಲಿ ತನಗೆ 2 ವರಗಳನ್ನು ಕೊಡುವುದಾಗಿ ಹೇಳಿದ್ದ ದಶರಥ ರಾಜನನ್ನು ಕುರಿತು ಆ ವರಗಳನ್ನು ಆಗ ಕೊಡಬೇಕೆಂದು ಕೇಳಿದಳು. ಆತನು ಸತ್ಯಸಂಧನಾದ್ದರಿಂದ ಕೊಡುವುದಕ್ಕೆ ಸಮ್ಮತಿಸಿ ಆಕೆಯು ಬಯಸಿದ ವರಗಳು ಯಾವುದೆಂದು ಕೇಳಿದನು. ಕೈಕೇಯಿ ದೇವಿಯು ಧರ್ಮಸಾಕ್ಷಿಯಾಗಿ ಕೊಡದೆ ತಪ್ಪುವುದಿಲ್ಲವೆಂದು ಆತನಿಂದ ಭಾಷೆಯನ್ನು ತೆಗೆದುಕೊಂಡು ಪತಿಯಾದ ಶ್ರೀರಾಮನ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ಆತನನ್ನು 14 ವರುಷಗಳ ಕಾಲ ವನವಾಸಕ್ಕೆ ಕಳುಹಿಸಬೇಕೆಂದು, ತನ್ನ ಮಗನಾದ ಭರತನಿಗೆ ಪಟ್ಟವನ್ನು ಕಟ್ಟಬೇಕೆಂದು 2 ವರಗಳನ್ನು ಬೇಡಿಕೊಂಡಳು. ಹಾಗೆ ಮಾಡದಿದ್ದರೆ ಶರೀರ ತ್ಯಾಗವನ್ನು ಮಾಡಿಕೊಳ್ಳುವುದಾಗಿ ನಿಷ್ಠುರ ವಚನಗಳನ್ನು ನುಡಿದು ದಶರಥ ರಾಜನು ಅನೇಕ ದ್ರವ್ಯ ರತ್ನಾಭರಣಗಳನ್ನು ಕೊಡುವುದಾಗಿ ಹೇಳಿದರೂ ಒಡಂಬಡದಿದ್ದಳು. ಆಗ ಶ್ರೀರಾಮನ ವಯಸ್ಸು 25 ವರುಷ, ನನಗೆ 18 ವರುಷಗಳು ತುಂಬಿದ್ದವು. ಬ್ರಾಹ್ಮಣನೇ, ನನ್ನ ಪತಿಯಾದ ಶ್ರೀರಾಮನು 3 ಲೋಕಗಳಲ್ಲಿಯೂ ಮಹಾಪ್ರಸಿದ್ಧನು. ಅವನು ಸದ್ಗುಣ ಸಂಪನ್ನ, ಸತ್ಯಸಂಧ, ವಿಶಾಲಾಕ್ಷ, ಆಜಾನುಬಾಹು, ಸಮಸ್ತ ಪ್ರಾಣಿಗಳಲ್ಲಿಯೂ ದಯೆಯುಳ್ಳವನು. ದಶರಥ ರಾಜನು ಕೈಕೇಯಿ ದೇವಿಗೆ ಮನಸೋತು ಪಟ್ಟಾಭಿಷೇಕವನ್ನು ನಿಲ್ಲಿಸಿ ಅತ್ಯಂತ ವ್ಯಥೆಯಿಂದ ಚಿಂತಾಕ್ರಾಂತನಾಗಿ ಪಟ್ಟಾಭಿಷೇಕ ನಿಮಿತ್ತವಾಗಿ ತನ್ನ ಸಮೀಪಕ್ಕೆ ಬಂದ ಶ್ರೀರಾಮನೊಡನೆ ಮಾತಾಡದೆ ಸುಮ್ಮನಿದ್ದನು. ಆ ಸಮಯದಲ್ಲಿ ಆ ರಾಜನ ಸಮೀಪದಲ್ಲಿದ್ದ ಕೈಕೇಯಿ ದೇವಿಯು ಧೈರ್ಯದಿಂದ ಶ್ರೀರಾಮನನ್ನು ಕುರಿತು ಅತ್ಯಂತ ನಿಷ್ಠುರ ವಚನಗಳಿಂದ, ನಿನ್ನ ತಂದೆಯಾದ ದಶರಥ ರಾಜನು ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಬೇಕೆಂದು, ನೀನು 14 ವರ್ಷಗಳು ವನವಾಸ ಮಾಡಬೇಕೆಂದು ಆಜ್ಞಾಪಿಸಿರುವನು. ನೀನು ತಂದೆಯ ಆಜ್ಞೆಯನ್ನು ಮೀರದೆ ವನವಾಸಕ್ಕೆ ಹೋಗು ಎಂದಳು. ಆ ಮಾತನ್ನು ಕೇಳಿ ಶ್ರೀರಾಮನು ಮಹಾಪ್ರಸಾದವೆಂದು ಅಂಗೀಕರಿಸಿ ಶಂಕಾತಂಕವಿಲ್ಲದೆ ವನಕ್ಕೆ ಬಂದನು. ಆತನೊಡನೆ ನಾನು ಬಂದೆನು. ಆತನಿಗೆ ಸಹಾಯವಾಗಿ ನನ್ನ ಮೈದುನನು ಮಹಾ ಸತ್ಯಸಂಧನು ದೃಢವ್ರತನೂ ಆದ ಲಕ್ಷ್ಮಣನು ಬಂದನು. ನನ್ನ ಪತಿಯಾದ ಶ್ರೀರಾಮನು ಪರರಿಗೆ ಕೊಡುವವನಲ್ಲದೆ ಒಬ್ಬರಿಂದ ತೆಗೆದುಕೊಳ್ಳುವವನಲ್ಲ, ಸತ್ಯವನ್ನೇ ನುಡಿಯುವವನಲ್ಲದೆ ಅನೃತವನ್ನು ನುಡಿಯುವವನಲ್ಲ. ಶ್ರೀರಾಮನಿಗೆ ಸಹಾಯವಾಗಿ ಬಂದ ಲಕ್ಷ್ಮಣನು ಮಹಾಬಲ ಪರಾಕ್ರಮಿ, ಹೃದ್ಯುದ್ಧರಂಗದಲ್ಲಿ ಸಮಸ್ತ ಶತ್ರು ಸಂಹಾರಕ, ಧರ್ಮಿಷ್ಠ, ದೃಢವ್ರತ, ಬಿಲ್ಲುಗಾರರಲ್ಲಿ ಮಹಾಸಮರ್ಥ. ಶ್ರೀರಾಮನು ಲಕ್ಷ್ಮಣನನ್ನು ಸಹಾಯ ಮಾಡಿಕೊಂಡು ನನ್ನೊಡನೆ ಹೊರಟು ಜಡೆಗಳನ್ನು ನಾರುಬಟ್ಟೆಗಳನ್ನು ಧರಿಸಿಕೊಂಡು ಕಂದ ಮೂಲ ಫಲಾಹಾರಾದಿಗಳನ್ನು ಸೇವಿಸುತ್ತಾ ದೃಢವ್ರತನಾಗಿ ದಂಡಕಾರಣ್ಯಕ್ಕೆ ಬಂದನು. ಈ ರೀತಿಯಲ್ಲಿ ನಾವು ಮೂವರು ಕೈಕೇಯಿ ದೇವಿಗೆ ಸಂತೋಷವನ್ನುಂಟು ಮಾಡಬೇಕೆಂದು ಗಂಭೀರವಾದ ಈ ವನದಲ್ಲಿ ಸಂಚರಿಸಿಕೊಂಡಿದ್ದೇವೆ. ನೀನು ಒಂದು ಕ್ಷಣ ಮಾತ್ರ ಇಲ್ಲಿದ್ದರೆ ನನ್ನ ಪತಿಯಾದ ಶ್ರೀರಾಮನು ಬೇಕಾದಷ್ಟು ಆಹಾರವನ್ನು ತೆಗೆದುಕೊಂಡು ಬರುವನು. ದ್ವಿಜಶ್ರೇಷ್ಠನೇ, ನೀನಾರು? ನಿನ್ನ ಹೆಸರೇನು? ನಿನ್ನ ಕುಲವಾವುದು? ನೀನೊಬ್ಬನೇ ಈ ಅರಣ್ಯಕ್ಕೆ ಬಂದ ಕಾರಣವೇನು ಎಂದು ಕೇಳಿದಳು. ಆಗ ರಾಕ್ಷಸಾಧಿಪತಿಯಾದ ರಾವಣನು ಸೀತಾದೇವಿಯನ್ನು ಕುರಿತು, ಸೀತೆ, ನಾನು ಸಮಸ್ತ ದೇವಾಸುರ ಯಕ್ಷ ಕಿನ್ನರ ವಿದ್ಯಾಧರ ನಾಗರೇ ಮೊದಲಾದವರನ್ನು ಬೆದರಿಸಿ ಅವರ ಸ್ಥಾನಗಳಿಂದ ಅವರನ್ನು ಹೊರಡಿಸಿ ಸಮಸ್ತ ಲೋಕಗಳನ್ನು ನನ್ನ ಪರಾಕ್ರಮದಿಂದ ಜಯಿಸಿ ಸಮಸ್ತ ರಾಕ್ಷಸರಿಗೂ ಒಡೆಯನಾದ ರಾವಣೇಶ್ವರನು. ಪುಟವಿಕ್ಕಿ ಚಿನ್ನದಂತೆ ತನುಕಾಂತಿಯುಳ್ಳವಳಾಗಿ ಪೀತಾಂಬರವನ್ನುಟ್ಟಿರುವ ನಿನ್ನನ್ನು ನೋಡಿ ಮದನ ಬಾಣಗಳಿಗೊಳಗಾಗಿ ಮಿಕ್ ಸ್ತ್ರೀಯರಲ್ಲಿ ಇಚ್ಛೆಯಿಲ್ಲದೆ ನಿನ್ನ ಸಮೀಪಕ್ಕೆ ಬಂದೆನು. ನಾನು ನಾನಾ ದೇಶಗಳಿಂದ ರೂಪಲಾವಣ್ಯಗಳುಳ್ಳ ವಿಲಾಸವತಿಯರಾದ ಅನೇಕ ಸ್ತ್ರೀಯರನ್ನು ತಂದಿಟ್ಟುಕೊಂಡಿದ್ದೇನೆ. ಅವರೆಲ್ಲರಿಗೂ ನೀನು ಜ್ಯೇಷ್ಠೆಯಾಗಿ ನನ್ನ ಪಟ್ಟದ ರಾಣಿಯಾಗಿರು.
ನನಗೆ ಸಮುದ್ರದ ಮಧ್ಯದಲ್ಲಿ ಲಂಕಾಪುರಿ ಎಂಬ ಪಟ್ಟಣವುಂಟು. ಆ ಪಟ್ಟಣವು ತ್ರಿಕೂಟ ಪರ್ವತದ ಮೇಲಿದೆ. ಅಂಥ ಪಟ್ಟಣದಲ್ಲಿ ರಮಣೀಯವಾದ ಉದ್ಯಾನವನದಲ್ಲಿ ನನ್ನೊಡನೆ ಕ್ರೀಡಿಸಿಕೊಂಡಿರು. ಈ ಅರಣ್ಯದಲ್ಲಿರುವುದು ನಿನಗೆ ಉಚಿತವಲ್ಲ. ನೀನು ನನ್ನ ಭಾರ್ಯೆಯಾದರೆ ಸರ್ವಾಭರಣ ಭೂಷಿತೆಯರಾದ 5,000 ಮಂದಿ ಊಳಿಗದ ಸ್ತ್ರೀಯರನ್ನು ನಿನಗೆ ಸೇವೆ ಮಾಡಿಕೊಂಡಿರುವಂತೆ ನಿಯಮಿಸುತ್ತೇನೆ ಎಂದು ನುಡಿದನು. ಆ ಮಾತನ್ನು ಕೇಳಿ ಸೀತಾದೇವಿಯು ಅತ್ಯಂತ ಕೋಪಾಯುಕ್ತಳಾದಳು. ಅವಳು ರಾವಣನನ್ನು ಲೆಕ್ಕಿಸದೆ ಪ್ರತ್ಯುತ್ತರ ಕೊಟ್ಟಳು. ಎಲೈ ರಾವಣ, ನಾನು ಮಹಾಮೇರು ಪರ್ವತದಂತೆ ಧೀರನು, ಮಹಾಸಮುದ್ರದಂತೆ ತಡೆಯಲು ಶಕ್ಯನಲ್ಲದವನು, ದೇವೇಂದ್ರನಿಗೆ ಸಮಾನನು ಆದ ಶ್ರೀರಾಮನ ಪಟ್ಟದ ರಾಣಿ. ಸರ್ವಲಕ್ಷಣ ಸಂಪನ್ನನು, ಸತ್ಯಸಂಧನು, ಮಹಾಪರಾಕ್ರಮವುಳ್ಳವನು ಆದ ಮಹಾಭಾಗ್ಯಶಾಲಿಯಾದ ಶ್ರೀರಾಮನಲ್ಲಿಯೇ ನಿಯಮ ವ್ರತವುಳ್ಳವಳು. ಆಜಾನುಬಾಹುವು, ವಿಶಾಲ ವಕ್ಷನು, ಸಿಂಹರಾಜನನ್ನು ಅತಿಕ್ರಮಿಸುವ ಪರಾಕ್ರಮವುಳ್ಳವನು, ಪೂರ್ಣ ಚಂದ್ರನಂತೆ ಮುಖಕಾಂತಿಯುಳ್ಳವನು, ಮಹಾತ್ಮನು ಆದ ನನ್ನ ಪತಿಗೆ ಸಮಾನನಾದವರಿಲ್ಲ. ಜಂಬುಕವು ಮಹಾಪರಾಕ್ರಮವುಳ್ಳ ಹೆಣ್ಣು ಸಿಂಹವನ್ನು ಬಯಸುವಂತೆ ಅಜ್ಞಾನದಿಂದ ನೀನು ನನ್ನನ್ನು ಬಯಸುತ್ತಿದ್ದೀಯೆ. ಮಂದ ಭಾಗ್ಯನಾದವನು ಮರಣವು ಪ್ರಾಪ್ತವಾದಾಗ ಸ್ವಪ್ನದಲ್ಲಿ ಸುವರ್ಣಮಯವಾದ ವೃಕ್ಷಗಳನ್ನು ಕಾಣುವಂತೆ ನೀನು ನನ್ನನ್ನು ಬಯಸುತ್ತಿದ್ದೀಯೆ. ಹಸಿದಿರುವ ಸಿಂಹದ ಬಾಯಿಯಿಂದ ಅದರ ಕೋರೆ ಹಲ್ಲನ್ನು ಕೀಳ ಬಯಸಿದ್ದೀಯೆ. ಕೃಷ್ಣ ಸರ್ಪದ ಬಾಯಿಯಿಂದ ವಿಷದಂತವನ್ನು ತೆಗೆಯಲು ಇಚ್ಛಿಸುವವನಂತೆಯೂ, ಪ್ರಜ್ವಲಿಸುತ್ತಿರುವ ಅಗ್ನಿಯನ್ನು ವಸ್ತ್ರದಲ್ಲಿ ಕಟ್ಟಲಿಚ್ಛಿಸುವವನಂತೆಯೂ ಶ್ರೀರಾಮನ ಪತ್ನಿಯಾದ ನನ್ನನ್ನು ಅಪಹರಿಸಲು ಇಚ್ಛಿಸುತ್ತಿದ್ದೀಯೆ. ಕಾಲಕೂಟ ವಿಷವನ್ನು ಪಾನ ಮಾಡಿ ಬದುಕಲಿಚ್ಛಿಸುವಂತೆ ನನ್ನನ್ನು ಅಪಹರಿಸಿ ಜೀವಿಸಲು ಬಯಸಿದ್ದೀಯೆ. ಸಿಂಹಕ್ಕೂ ನರಿಗೂ ಎಷ್ಟು ವ್ಯತ್ಯಾಸವುಂಟು, ಸಮುದ್ರಕ್ಕೂ ಕಾಲುವೆಗೂ ಎಷ್ಟು ಭೇದವುಂಟು, ದೇವೋತ್ತಮನಿಗೂ ಕಿರಾತನಿಗೂ ಎಷ್ಟು ತಾರತಮ್ಯವುಂಟು, ಸುವರ್ಣಕ್ಕೂ ಸೀಸಕ್ಕೂ ಎಷ್ಟು ಅಂತರವುಂಟು, ಶ್ರೀಗಂಧಕ್ಕೂ ಕೆಸರಿಗೂ ಎಷ್ಟು ಭೇದವುಂಟು, ಅಷ್ಟು ವ್ಯತ್ಯಾಸವು ಶ್ರೀರಾಮನಿಗೂ ನಿನಗೂ ಇದೆ. ಆನೆಗೂ ಬೆಕ್ಕಿಗೂ, ಗರುಡನಿಗೂ ಕಾಗೆಗೂ, ನವಿಲಿಗೂ ಗೂಬೆಗೂ, ಹಂಸಕ್ಕೂ ಹದ್ದಿಗೂ ಇರುವಷ್ಟು ಭೇದವು ಶ್ರೀರಾಮನಿಗೂ ನಿನಗೂ ಇದೆ. ದೇವೇಂದ್ರನಿಗೆ ಸಮಾನನಾದ ಶ್ರೀರಾಮನು ಧನುರ್ಧಾರಿಯಾಗಿ ನಿನ್ನನ್ನು ಎದುರಿಸಿದರೆ ನೀನು ಏನು ಮಾಡಬಲ್ಲೆ? ನೊಣದ ಮೇಲೆ ವಜ್ರಾಯುಧವು ಎರಗಿದಂತಾಯಿತು. ನಿನಗೆ ನಾನು ಎಂದಿಗೂ ದಕ್ಕಲಾರೆ ಎಂದು ಕೋಪದಿಂದ ಹೇಳಿ ಬಿರುಗಾಳಿಗೆ ಸಿಕ್ಕಿದ ಬಾಳೆಯ ಗಿಡದಂತೆ ಭಯ ಶೋಕಗಳಿಂದ ಸೀತೆಯು ನಡುಗುತ್ತಿದ್ದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.